ಮುಂಜಾನೆಯ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ದೇಹ ಶುಚಿಯಾಗಿ. ಮನುಷ್ಯ ಆರೋಗ್ಯವಾಗಿರಲು, ಆನಂದವಾಗಿರಲು ಸ್ವಚ್ಛತೆ ಬೇಕು. ಎರಡು ರೀತಿಯಲ್ಲಿ ಸ್ವಚ್ಛತೆ ಮಾಡಿಕೊಳ್ಳಬೇಕು. ಒಂದು ಬಾಹ್ಯ ಸ್ವಚ್ಛತೆ, ಇನ್ನೊಂದು ಆಂತರಿಕ ಸ್ವಚ್ಛತೆ. ಬಾಹ್ಯ ಸ್ವಚ್ಛತೆ ಎಂದರೆ ದೇಹದ ಶುದ್ಧತೆ, ಆಂತರ್ಯದ ಸ್ವಚ್ಛತೆ ಎಂದರೆ ಮನದ ಸ್ವಚ್ಛತೆ. ಎರಡೂ ಶುದ್ಧವಾಗಿರಬೇಕು ಎಂದು ಪತಂಜಲಿ ಹೇಳುತ್ತಾರೆ. ಸ್ವಚ್ಛತೆ ಎನ್ನುವುದು ಕೇವಲ ಮನುಷ್ಯರಿಗೆ ಯಾಕೆ? ಮನೆಯಲ್ಲಿ ಒಂದು ಎತ್ತು ಇದೆ, ಅದು ಹೊಲಕ್ಕೆ ಹೋಗಿ ದುಡಿದು ಬಂದಿದೆ. ಆದರೆ ಮಾಲೀಕ ಮನೆಗೆ ಬಂದ ತಕ್ಷಣ ಮುಖ ಕೈಕಾಲು ತೊಳೆಯುತ್ತಾನೆ ವಿನಃ ಎತ್ತು ಮುಖ ತೊಳೆದು ಕೊಟ್ಟಿಗೆಗೆ ಹೋಗುವುದಿಲ್ಲ. ಅಂದರೆ ನಿಸರ್ಗ ಅದರೊಳಗೆ ಶುಚಿತ್ವ ಇಟ್ಟೇ ಕಳಿಸಿದೆ. ನವಿಲು ಇಳಕಲ್ ಸೀರೆ ಉಟ್ಕೊಂಡು ಕುಣಿತೇನು? ನಿಸರ್ಗವೇ ಅದಕ್ಕೆ ಸ್ವಚ್ಛತೆಯನ್ನು ಇಟ್ಟಿದೆ. ಬೇರೆ ಬೇರೆ ಬಣ್ಣಗಳು ಇವೆ. ಇದರಲ್ಲಿ ಯಾರು ಕೊಟ್ಟವರು? ಇದನ್ನು ಯಾರು ಕೊಟ್ಟವರು? ನಿಸರ್ಗದೊಳಗೆ ಇರುವ ಸ್ವಚ್ಛತೆ ಮನುಷ್ಯನಿಗೆ ಯಾಕೆ ಬರಲಿಲ್ಲ? ಕಲಿಯಬೇಕಾಗಿತ್ತಲ್ಲ ಮನುಷ್ಯ. ದೇಹ ಯಾವುದರಿಂದ ಶುದ್ಧವಾಗುತ್ತದೆ? ಸ್ನಾನದಿಂದ ದೇಹ ಸ್ವಚ್ಛ, ಆಹಾರದಿಂದ ದೇಹ ಸ್ವಚ್ಛ ಮಾಡಿಕೊಳ್ಳಬೇಕು. ಉಣ್ಣುವ ಆಹಾರ ಕೆಟ್ಟಿತು ಎಂದರೆ ದೇಹದ ಆರೋಗ್ಯವೂ ಕೆಡುತ್ತದೆ, ಮನಸ್ಸು ಕೆಡುತ್ತದೆ. ಮನಸ್ಸು ಕೆಟ್ಟರೆ ವಿಚಾರವೂ ಕೆಡುತ್ತದೆ, ವಿಚಾರ ಕೆಟ್ಟರೆ ಸಮಾಜವೇ ಕೆಡುತ್ತದೆ. ಇವೆಲ್ಲ ಆಗಿದ್ದು ಅನ್ನದಿಂದ. ಅನ್ನವನ್ನು ಬೆಳೆಯುವ ಭೂಮಿ ಆರೋಗ್ಯವಾಗಿರಬೇಕು, ಬೀಜವು ಆರೋಗ್ಯವಾಗಿರಬೇಕು. ಎಷ್ಟು ಉಣ್ಣಬೇಕು ಎನ್ನುವುದಕ್ಕೆ ನಿಯಮ ಇದೆ. ಅರ್ಧ ಹೊಟ್ಟೆ ಮಾತ್ರ ಉಣ್ಣಬೇಕು. ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಗಾಳಿಗೆ, ಶೇಕಡ ಇಪ್ಪತ್ತೈದರಷ್ಟು ನೀರಿಗೆ ಬಿಡಬೇಕು. ಹೊಟ್ಟೆ ಬಿರಿಯುವಷ್ಟು ಉಣ್ಣಬಾರದು. ಹಿತ್ಬುಕ್, ಮಿತ್ಬುಕ್, ಋತ್ಬುಕ್ ನಿಯಮ ಪಾಲಿಸಬೇಕು. ನಿಮ್ಮ ಆಹಾರವೇ ಔಷಧಿಯಾಗಬೇಕು. ನೀವು ಆಹಾರವನ್ನು ಔಷಧದಂತೆ ತಿನ್ನದಿದ್ದರೆ ಮುಂದೆ ಔಷಧವೇ ಆಹಾರವಾಗಬೇಕಾಗುತ್ತದೆ. ದೇಹದ ರುಚಿ ಶುಚಿ ಆಗಿರಬೇಕು ಎಂದರೆ ಮನುಷ್ಯ ದುಡಿಯುತ್ತಾ ಇರಬೇಕು.
ಮನುಷ್ಯ ದೊಡ್ಡ ಶತ್ರು ಎಂದರೆ ಆಲಸ್ಯಕ್ಕೆ. ಆಲಸ್ಯ ಎಂದರೆ ಸಂಪತ್ತು ಬೇಕು, ಶ್ರಮ ಬೇಡ. ಮೊದಲ ಸ್ಥಾನ ಬರಬೇಕು, ಆದರೆ ಓದುವುದು ಬೇಡ. ಮನೆ ತುಂಬಿರಬೇಕು, ಆದರೆ ಹೊಲಕ್ಕೆ ಹೋಗುವುದು ಬೇಡ. ಬ್ಯಾಗ್ ತುಂಬಿರಬೇಕು, ಆದರೆ ಅಂಗಡಿಯಲ್ಲಿ ಕುಳಿತುಕೊಳ್ಳುವುದು ಬೇಡ. ಇದು ಸಾಧ್ಯವೇ? ಅದಕ್ಕೆ ಶ್ರಮಜೀವನ ಬಹಳ ಮುಖ್ಯ. ನಮ್ಮ ಮಕ್ಕಳಿಗೆ ದುಡಿಯುವುದನ್ನು ಕಲಿಸಬೇಕು. ಎಲ್ಲರೂ ದುಡಿದೇ ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎನ್ನುವುದು ನಿಸರ್ಗದ ನಿಯಮ. ಒಬ್ಬ ಋಷಿ ದೇವರ ಬಳಿ, ದೇವನೇ ನಿನ್ನ ಬಳಿ ಸಂಪತ್ತು ಕೊಡು ಎಂದು ಕೇಳಿಕೊಳ್ಳುವಷ್ಟು ಬಡವ ನಾನಲ್ಲ. ನಾನು ನಿನಗೆ ಎರಡೇ ಕೇಳುವುದು, ನೋವಿಲ್ಲದ ಸಾವು ಕೊಡು. ಈ ದೇಹದಲ್ಲಿ ಪ್ರಾಣ ಇರುವವರಿಗೆ ಇನ್ನೊಬ್ಬರ ಮುಂದೆ ಕೈಯೊಡ್ಡಿ ಬೇಡದಂತಹ ಬದುಕು ಕೊಡು ಎಂದು ಕೇಳಿಕೊಳ್ಳುತ್ತಾನೆ. ಅದೇ ಅನಾಯಾಸೇನ ಮರಣಂ ವಿನ ದೈನ್ಯೇನ ಜೀವನಂ. ಅದಕ್ಕೆ ಮನುಷ್ಯನ ದೇಹ ಶುದ್ಧಿಯಾಗಬೇಕಾದರೆ ದುಡಿಯುವುದನ್ನು ಕಲಿಯಬೇಕು. ಜ್ಞಾನದಿಂದ ಶುಚಿ, ಆಹಾರದಿಂದ ಶುಚಿ, ದುಡಿಯುವುದರಿಂದ ಶುಚಿಯಾಗುತ್ತದೆ ದೇಹ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ.